ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಸ್ವಾಮೀಜಿಗಳು ಬಂದಿದ್ದಾರೆ. ಇವರು ಸ್ವಾಮೀಜಿಗಳು ಯಾವ ಊರವರು, ಎಲ್ಲಿಂದ ಬಂದಿದ್ದಾರೆ, ಏನು ಹೆತ್ತ, ಈ ಒಂದು ಗವಿಸಿದ್ದೇಶ್ವರ ಜಾತ್ರೆಯ ಬಗ್ಗೆ ಏನ್ ಹೇಳ್ತಾರ ಕೇಳೋಣ ಬನ್ನಿ. ಸ್ವಾಮೀಜಿಗಳೇ ನಮಸ್ಕಾರ.
ನಮಸ್ಕಾರ.
ತಾವು ಎಲ್ಲಿಂದ ಬಂದಿದ್ದೀರಿ?
ನಾನು ಯಲಬುರ್ಗಾ ತಾಲೂಕು ಮಕ್ಕಳ್ಳಿ ಗ್ರಾಮದಿಂದ ಬಂದೇನೆ.
ಹಾ ಹಾ
ಮಕ್ಕಳ್ಳಿ ಒಳಗೆ ಶಿವಾನಂದ ಪರಂಪರೆ ಮಠವನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಜಾತ್ರಾ ಮಹೋತ್ಸವವಾಗಿ ಮತ್ತು ಅನ್ವೇಷಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಕಜ್ಜಿಡೋಣಿ ಶ್ರೀ ಕೃಷ್ಣಾನಂದ ಶಾಸ್ತ್ರಿಗಳ ಅನ್ವೇಷಣೆ ಕಾರ್ಯಕ್ರಮ ಅದು ಕಪ್ಪುಳಪ್ಪ ಅವರ ಸಾನ್ನಿಧ್ಯದೊಳಗ, ಕಪ್ಪುಳಪ್ಪ ಅವರ ಒಂದು ಪ್ರೇರೇಪಣೆಯೊಳಗೆ ನಡೀತದೆ. ಕಾನ್ಯಾಳ ಗವಿಸಿದ್ದಪ್ಪನವರು ಇದನ್ನೊಂದು ಆಯೋಜಿಸಿಕೊಂಡಾರ. ಈ ಒಂದು ಕಾರ್ಯಕ್ರಮಕ್ಕೆ ನಾವು 3 ವರ್ಷ ಪರ್ಯಂತ ಇಲ್ಲಿ ಬರ್ತಾ ಇದ್ದೀವಿ.
3 ವರ್ಷದಿಂದ ಬರ್ತಾ ಇದ್ದೀರಿ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಶಿವಾನಂದ ಗುರುಜಿ ಅವರಿದ್ದಾರೆ. ಸಾಕಿನ್ ಮಕ್ಕಳ್ಳಿ ಅವರು, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ.
ಮಕ್ಕಳ್ಳಿ.
ಸ್ವಾಮೀಜಿ ಅವರು ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕುರಿತು ಒಂದಿಷ್ಟು ಅನಿಸಿಕೆಗಳನ್ನ ಹೇಳ್ತೀನಿ ಅಂತ ಹೇಳ್ಯಾರ. ಬನ್ನಿ, ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅನಿಸಿಕೆಗಳನ್ನ ಕೇಳೋಣ ಸ್ವಾಮೀಜಿಗಳಿಂದ. ಸ್ವಾಮೀಜಿ ಅವರೇ, ಇದು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕುರಿತು ಒಂದಿಷ್ಟು ನಮ್ಮ ವೀಕ್ಷಕರಿಗೆ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ರಿ.
ನಮ್ಮ ಈ ದಕ್ಷಿಣ ಭಾಗದೊಳಗ ಅತ್ಯಂತ ವಿಜೃಂಭಣೆಯಿಂದ ಆಗ್ತಕ್ಕಂಥ ಈ ಕೊಪ್ಪಳ ನಗರದೊಳಗ ಅಂದ್ರ ಅದ್ಭುತವಾದದ್ದು ಇದು ದಕ್ಷಿಣದ ಕುಂಭಮೇಳ ಅನ್ನೋ ಅಂದ್ರೆ ಆಗೋ ರೀತಿಯೊಳಗೆ ಆಗ್ತದ. ಆಮೇಲೆ ಇಲ್ಲಿ ಅಪ್ಪವರು ಕೂಡ ಬಹಳ ಇಷ್ಟು ಲಕ್ಷಾಂತರ ಜನಕ್ಕೆ ಪ್ರಸಾದ ವ್ಯವಸ್ಥೆ ಇದೆಲ್ಲ ನೋಡಿದ್ರೆ ನಾನು ಈಗ 3ನೇ ವರ್ಷ ಈ ಜಾತ್ರೆಗೆ ಬರೋದು. ಆಮೇಲೆ ಜ್ಞಾನದಾಸೋಹ, ಅದರ ಜೊತೆಗೆ ಎಲ್ಲ ಜನರನ್ನೊಂದು ಸಿಸ್ಟಮೆಟಿಕ್ ಆಗಲಿ, ಯಾವುದೇ ಒಂದು ವ್ಯವಸ್ಥೆ ಆಗಲಿ, ಬಹಳ ಅದ್ಭುತವಾಗಿ ಇದನ್ನೊಂದು ರೂಪವನ್ನ ತಂದರಲ್ಲ, ಅದು ಏನು ಅವರ ಅಪ್ಪರ ಒಂದು ತಾಕತ್ತು ಅನ್ನೋದನ್ನ ನಾವು ಅದನ್ನ ಹೇಳಲಿಕ್ಕೆ ಆಗಂಗಿಲ್ಲ. ಆದ್ರೆ ಅದ್ಭುತವಾದ ಈ ಒಂದು ಜಾತ್ರೆ, ಅಷ್ಟರ ಜೊತೆಗೆ ಜ್ಞಾನ. ನಾವು ಇಲ್ಲಿ ಕಜ್ಜಿಡೋಣಿಯವರ ಅನ್ವೇಷಣೆಯ ಕಾರ್ಯಕ್ರಮ, ಇಲ್ಲಿ ಕಜ್ಜಿಡೋಣಿ ಕೃಷ್ಣಾನಂದ ಶಾಸ್ತ್ರಿಗಳ ಅನ್ವೇಷಣೆಯ ಕಾರ್ಯಕ್ರಮ ಅಂತೇಳಿ 3 ವರ್ಷ ಆಯ್ತು ಇಲ್ಲಿ ಬರ್ತಿರ್ತೀವಿ. ಇಲ್ಲಿ ಒಂದು ನಮ್ಮ ಇಲ್ಲಿ ತಪೋವನದಾಗ ಪ್ರತಿಯೊಂದು ಅತ್ಯಂತ ಎಲ್ಲ ವೇದಾವಿ ಸಾಧಕರಿಗೆ ಒಳ್ಳೆಯ ಅಧ್ಯಾತ್ಮ ಜ್ಞಾನವನ್ನ ಕೊಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇರ್ತೀವಿ. ಜೊತೆಗೆ ಈ ಜಾತ್ರಾ ಮಹೋತ್ಸವದಲ್ಲಿ ತೇರಿನ ಕಾರ್ಯಕ್ರಮ ಎಲ್ಲ ನೋಡಿ ನಮಗೆ ಬಹಳ ಆನಂದ ಆಗ್ಯದ ಅನ್ನೋದನ್ನ ನಾ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದ್ಭುತವಾದ, ಯಾಕಂದ್ರ ಇಷ್ಟೊಂದು ಜನರಿಗೆ ಎಲ್ಲ ವ್ಯವಸ್ಥೆಯನ್ನಾಗಲಿ ಇದೊಂದು ರೂಪಿಸ್ಕೊಳ್ಬೇಕಾದ್ರ ಏನೋ ಧರೆಗೆ ಒಂದು ಭಗವಂತನ ಒಂದು ಅದ್ಭುತವಾದ ಶಕ್ತಿ ಐತೆ ಅನ್ನೋದನ್ನ ಆ ಗವಿಸಿದ್ದೇಶ್ವರನ ಅಪರವರ ಶಕ್ತಿ ನೋಡ್ಬೇಕಂದ್ರ ಈ ಜಾತ್ರೆ ನೋಡಿದ್ರೆ ತಿಳಿತೈತೆ. ಯಾಕಂದ್ರ ಈ ಜಾತ್ರೆ ಒಳಗೆ ಎಲ್ಲರೂ ಜಾತ್ರೆಯನ್ನು ಮಾಡಬಹುದು, ಆ ಮಾತ್ ಬೇರೆ. ಆದ್ರ ಈ ಜನಸಾಗರವನ್ನು ನೋಡಿದ್ರ ಏನದು ಕಂಟ್ರೋಲ್ ಅಂದ್ರ ಈ ಎಲ್ಲ ಜನರನ್ನ ಈ ಎಲ್ಲ ಜನರಿಗೆ ವ್ಯವಸ್ಥೆ ಮಾಡೋದಂದ್ರ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಏನೋ ಆ ಗವಿಸಿದ್ದಪ್ಪಜ್ಜನ ಅದ್ಭುತವಾದ ಶಕ್ತಿ ಪವಾಡ ವಯಸ್ಸರಿ ಆಗೈತೆ ಅನ್ನೋದನ್ನ ನಮ್ಗೆ ಅನಿಸಿಕೆ ಹೇಳ್ಬೇಕು.
ಪವಾಡ ವಯಸ್ಸರಿ ಅದು.
ಏನಿಲ್ಲ, ಅಜ್ಜವರು ಗವಿಸಿದ್ದೇಶ್ವರ ಅಜ್ಜವರು ಅಂದ್ರೆ ಬಹಳ ಎಲ್ಲರನ್ನು ಪ್ರೀತಿಯಿಂದ ನೋಡುವಂಥವ್ರು ನನ್ನ ಅನಿಸಿಕೆ ಒಳಗ. ಆ ಜೊತೆ ಜೊತೆಗೆ ಏನಪ್ಪಾ ಅಂದ್ರ ಅಧ್ಯಾತ್ಮದ ಜ್ಞಾನದಲ್ಲಿ ಅತ್ಯಂತ, ಯಾಕಂದ್ರೆ ಎಷ್ಟೋ ಮಠಾಧೀಶರಲ್ಲಿ ವಿಚಾರ ಮಾಡಿದ್ರು ಕೂಡ ಆ ವಿಶೇಷತವಾಗಿ ಜ್ಞಾನ ಮತ್ತು ಅದರ ಜೊತೆಗೆ ಸಮಾಜದಲ್ಲಿ ಯಾವದ ವ್ಯವಸ್ಥೆಯನ್ನು ಬದಲಾಯಿಸಬೇಕಾಗಿರ್ತತಿ ಅದನ್ನ ಸರಿಯಾಗಿ ರೂಪಿಸುವಂತ ಒಂದು ಜ್ಞಾನ ಮತ್ತು ವಿದ್ಯಾಶಕ್ತಿಯನ್ನು ಕೊಡ್ತಕ್ಕಂತ ಆ ಅಪ್ಪವರಿಗೆ ಆ ಒಂದು ಯಾವಾಗಲೂ ತೇಜಸ್ಸು, ಅವರ ತೇಜಸ್ಸನ್ನು ನೋಡಿದ್ರೆ ಯಾವಾಗಲೂ ಅದ್ಭುತವಾಗಿ ಆ ಒಂದು ಯೋಗ ಶಕ್ತಿಯಿಂದ ಈ ಒಂದು ಕಾರ್ಯವನ್ನು ರೂಪಿಸ್ತಾರಲ್ಲ, ಅದು ನಿಜವಾಗ್ಲೂ ಎರಡನೇ ಬಸವಣ್ಣ, ಎರಡನೇ ವಿವೇಕಾನಂದ ಅನ್ನೋದ್ರಲ್ಲಿ ಬಹಳಷ್ಟು ಸಂಶಯ ಇಲ್ಲ.
ಓಕೆ ಗುರುಜಿ, ನಮಸ್ಕಾರ, thank you. ಗುರುಜಿ, ತಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಪರಿಚಯ, ನಾನು ಯಲಬುರ್ಗಾ ತಾಲೂಕು ಮಕ್ಕಳ್ಳಿ ಗ್ರಾಮದವರು. ಯಲಬುರ್ಗಾ ತಾಲೂಕು ಮಕ್ಕಳ್ಳಿ ಗ್ರಾಮ, ನಂದು ಶಿವಾನಂದ ಮಠ ಪರಂಪರೆಯ ಗದಗಿನ ಬ್ರಾಂಚ್ನ ಇಲ್ಲಿ ನಾನು ಮಕ್ಕಳ್ಳಿ ಒಳಗ ದೈವದವರು ಕೂಡಿ ನನಗೆ ಒಂದಷ್ಟು ಜಾಗ ಕೊಟ್ಟರೆ ಅಲ್ಲಿ ಮಠ ಸ್ಥಾಪನೆ ಮಾಡೀನಿ.
ತಮಗೆ ಏನಂತ ಕರೀತಾರ್ರಿ ಅಲ್ಲಿ?
ಶಿವಾನಂದ ಸ್ವಾಮೀಜಿ.
ಶಿವಾನಂದ ಸ್ವಾಮೀಜಿ. ಓಕೆ ಅಜ್ಜರ, ನಮ್ಮ ಚಾನಲ್ಗೆ ಒಂದು ಒಳ್ಳೆಯ ವಿಷಯವನ್ನ ವ್ಯಕ್ತಪಡಿಸಿದ್ರಿ. ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಮತ್ತು ಗವಿಸಿದ್ದೇಶ್ವರ ಒಂದು ಜಾತ್ರಾ ಮಹೋತ್ಸವದ ಕುರಿತು, ಜನಸಾಗರದ ಕುರಿತು ಬಹಳ ಅದ್ಭುತವಾಗಿ ಹೇಳಿದ್ರಿ.
ಅಪ್ಪರು ಕೂಡ
ತಮಗೆ ಧನ್ಯವಾದಗಳು ಗುರುಜಿ, ನಮಸ್ಕಾರ. ಓಕೆ ವೀಕ್ಷಕರೇ, ಇದುವರೆಗೆ ಶಿವಾನಂದ ಸ್ವಾಮೀಜಿಯವರ ಜೊತೆಗೆ ಮಾತುಕತೆಗಳಾಗಿದ್ದವು, ಬಹಳ ಚೆನ್ನಾಗಿದ್ವು. ಬನ್ನಿ ಮತ್ತೆ ಮುಂದ ಬೇರೆ ವಿಶೇಷ ವ್ಯಕ್ತಿಗಳನ್ನ ಭೇಟಿ ಆಗೋಣ. ಓಕೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮುಂದೆ ಹೋಗೋಣ. ಬನ್ನಿ, ನಮಸ್ಕಾರ.